ಅಂಗಡಿ ರವಿ ಅನ್ನೆ ಆರ್ ಎಂಕ್ಲೆಗ್ ಒಂಜಿ ರಿಲೇಷನ್ ಬಾರಿ ಮುಟ್ಟುಡು. ಅಂಚ ಆರ್ಡ ಪೂರ ಪಾತೆರ್ದನಗ ಆರ್ಡೊಂಜಿ ಕಂಜುನು ಪಂಡೆರ್, ಆರ್ನ ಮೆಗ್ಯನ ಆರ್ಡೊಂಜಿ ಕಂಜುನು ಪಂಡೆರ್. ಅಂಚ ಎಂಕ್ಲ ಐನ್ ತಿರುವೈಲ್ಡ್ ಕುದಿ ಮಲ್ತ ಆನಿ ಬಲ್ಲಡ್ ದೀನೇರು ರವಿ ಅಣ್ಣನೆ ಗಿಡಾರೆ ಬಲ್ಲದ ಇಲ್ಲಿ ಆನಿ ರಡ್ಡ್ ಸಾಲ ಹಾಕಂಡು ಎನ್ಮು ಬತ್ತಂಡು ಬಾರಿ ಖುಷಿ ಆಂಡ್ ಏರು ಬಲ್ಲಡ್ ಏರು ಒಂಜಿ ಬಾರ್ನ ಪಂಡ ಕಕ್ಕೆ ಪದ ಫಸ್ಟ್ ಕಂಬಳ ಆನಿ ಜೋಡಿಯ ಗಿಡಯ ಸುರುತ್ತ ಅಲ್ಲಿ ಉಂಡು. ಎಂಗ್ಲ ನಾವರ ಕುದಿ ಅಂತ ಇಂತ ನಾವರ ಕುದಿಟ್ಟು ಟಾಪ್ ಪಾರೊಂದು ಇತ್ತಂಡು.
ಜೋಡಿ ಅವೆ ಚೆನ್ನೆಲ ಕಾಲೆಲ್ಲ.
ಚೆನ್ನೆಲ ಕಾಲ ನಾಲು ಸೆಮಿ ಆತಂಡು ಸ್ಟೇಜ್ ಬಾರ.
ಗಿಡ
ಅಪನಗ ಪನಪಿಲ್ ಪ್ರವೀಣ್ ಕೋಟಿ ಅಂತ ಐನ್ ಐಡು ಮೆಡ್ಲ ಅದು ಎಂಕ್ಲ ಸೆಕೆಂಡ್ ನಾನ ಮೆಡ್ಲ ಅಂಡ ತವನ್ನ ಮೆಡ್ಲ್ ದೆತ್ತೊಂಡ್ರೆ ಫೋನ್ನಾಗ ಏರು ತೂನಾಗ ಎಂಕ್ಲ ಏರು ಖಾಲಿ ಮಲ್ಲೆ ಆತಂಡು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ನಿಪ್ನ ಮಾತಾ ವೀಕ್ಷಕರುಗಳ ನಮಸ್ಕಾರ. ವೀಕ್ಷಕರೇ, ನಮ್ಮ ಇನಿ ಮಾಂಗಾಜೆಡುಳ್ಳ ಸತ್ಯಶ್ರೀ ಮಾಂಗಾಜೆ ಮಕ್ಕಳು ನಾಯರದ ಎಲ್ಲೆ ವಿಭಾಗ ಬಳ್ಳದ ಎಲ್ಲೆ ವಿಭಾಗಡ್ ಬಾರ್ಯದ ವರ್ಷದ ಏರು ಕಟ್ಟೊಂದು ಬರೊಂದುಲ್ಲೇರು. ಬಲ ಅಕಲ್ಡ ಪಾತೆರ್ದು ಅಕಲ್ನ ಕಂಬಳ ಕ್ಷೇತ್ರದ ಹಿಸ್ಟ್ರಿ ಆಯ್ತು ಐಂತೇರಿ ಬರ್ಕ. ನಮಸ್ಕಾರ ಅಣ್ಣ.
ನಮಸ್ತೆ ಸರ್.
ಪನ್ಲೆ ಈರ್ನ ಪುದರ್ ಪನ್ಲೆ.
ಎನ್ನ ಗಣೇಶ್ ಮಾಂಗಾಜೆ, ಗಣೇಶ್ ಅಲಿಯನ್ ಮಾಂಗಾಜೆ.
ಮಾಂಗಾಜೆ ಸತ್ಯಶ್ರೀ ನಿಮ್ಮ ನಿಲಯ.
ಮಾಂಗಾಜೆ ಸತ್ಯಶ್ರೀ ನಿಲಯ.
ಈ ಪುದರ್ಡ್ ಎರುಗಿಡ ಒಂದು ಇಲ್ಲಾರು. ಪನ್ಲೆ, ವೈಕಾದ ಕಂಬಳ ಕೂಟಕ್ಕೆ ಬರ್ತಾರೆ, ಎರು ವೈಕಾದ ಕಟ್ಟಿಯಾರು?
ಎರು ಕಟ್ಟದನ ಪಂಡ ಎಂಕ್ಲ ಸ್ಟಾರ್ಟಿಂಗ್ ಯಾನ್ ಒಂಜಿ ಕಂಬಳ ತೂಯರ ಬಂದಿತ್ತೆ. ಕಂಬಳದ ಎರುತ್ತ ಬಾರಿ ಮಲ್ಲ ಅಭಿಮಾನಿ. ಯಾನ ಬೆದ್ರ ಪೋತೆ ಅತ್ತನ್ನ ಬೋಲಂತೂರು ಕಂಬಳ ಪೋತೆ. ಅಂಚಾದ್ ಕಂಬಳದ ಎರ್ಲೆನ ಮಿತ್ತ್ ಬಾರಿ ಅಭಿಮಾನ. ಅಂಚ ಐಡುಕ ಎಂಕ್ಲು ಯಾನೊಂಜಿ 2017 ಒಂಜಿ ಬಾಡಿಗೆ ಮುಖಾಂತರ ಏನೊಂಜಿ ಬಾಡಿಗೆಲ್ಲ ತಿತ್ತೇರು ಕಂಬಳದಕ್ಲ ಅವೆ ಎರುಕೊನೆರತ್ ಒಂಜಿ ಬಾಡಿಗೆ ಎತ್ತರು.
ಬಾಡಿಗೆ ಪಂಡ? ಹಾ.
ಕಂಬಳ ಎರುತ್ತ ಯಜಮಾನ.
ಗಾಡಿ
ಗಾಡಿ ಡ್ರೈವರ್ ಆದ್ ಬೆನ್ಪುನೆ. ಅಂಚ ಒಂಜಿ ಬಾಡಿಗೆ ಇತ್ತರ ಅಂಚ ಬಾಡಿಗೆ ಪೋಯ. ಆತನಾಗ ಏನನ್ನ ಪಂಡೇರು ಎನ್ಕೆಂಡ ಎಲ್ಲಂಜಿ ಕಂಬಳ ಎಂಗ್ಲ ಅಜ್ಜಿ ಇಲ್ಲಾಡು ಓಲು ಬೊಲ್ಲೂರು ಹಿಂದ ಬೆಟ್ಟು ಬೊಲ್ಲೂರು. ಮೋದಿ ಬರ್ಪುಣಾನಿ ಧರ್ಮಸ್ಥಳ ಮೋದಿ ಬತ್ತಿರ್ದೆ ಅವೇ ದಿನ ಕಂಬಳ. ಅಂಚ ಎಂಕ್ಲು ಅಕ್ಲು ಪಂಡೇರು ಎಂಕ್ಲು ಪೋಪುಜ ಕಂಬಳಗ್, ಎಂಕ್ಲಿಗ್ ಬೆನ್ನಿ ಪೂರ ಬೆಂದ್ ಬಚ್ಚಿ ದಿಪ್ಪುಂಡು. ಅಂಚ ಐಕ್ ಪಂಡ ಬಾಡಿಗೆ ಪೂರ ದಾಲ ಕೊರು ಚೆನ್ ನಿಕ್ ಎನ್ನ ಲೆಕ್ಕೊಡು ಪೋಯಿ ಪಂಡೆ. ಐಕ್ ಪಂಡೇರು ಈರ್ನ ಲೆಕ್ಕೊಡು ಪೋಪುನಂಡ ಈರ್ನ ಲೆಕ್ಕೊಡು ಏರು ಗಿಡಗ ಪಂಡೇರು. ಅಂಚ ಅಂದ್ ಎಂಕ್ಲು ಮಾತೆಲ್ಲ ಜವನೇರು ಪೂರ ಸೇರ್ದು ಪೂರ ಪೋಯ. ಆನೆಗೆ ಏರು ಗಿಡದ್ದನ ಆನೆ ಗಿಡದ ಒಂಜಿ ಸಾಲ ಹಾಕಂಡು ನಾದೆಲ್ಲಿ ಐಡುಕ ಅಕ್ಲ್ನ ಪೂರ ಕಂಬಳ ಎರು ಹಾಕ್ಲ ಎಂಕ್ಲೆಗ್ ಇತ್ತೆ ಕಂಬ್ಳಗ್ ಒಂಜಿ ಉದಾಹರಣೆ ಉಂಡು, ಒಂಜಿ ಕೂಟ ಜಪಡಂಡ ಪ್ರೇರಣೆ ಉಂಡಾರು ಪೂಂಜಲ್ಕಟ್ಟೆ ರಾಮನಗರ ಲಯನ್ ರಾಮ ಪಿ ಸಾಲಿಯನಂದ ಇನಿ ಅಲ್ಪ ಇನಿ ಇಜ್ಜೆರಾರು ಆರ್ ಒಂಜಿ ಪ್ರೇರಣೆ.
ಎರು ಹಾಕಲ್ಲ.
ಆರ್ನ ಅಕ್ಕನ ಜೋಕುಲು ಉಂದು ಎರುಗಿಡ ಒಂದು ಇತ್ತೇರು ದಿನೇಶ್ ಸಾಲಿಯನ್ ಅಂಚ ಬಲ್ಲದ ಮಲ್ಲೇನು ಪೂರ ಅಪನಗ ದೇವಸ್ಯ ಹೊಸಮನೆನ್ ಪೂರ ರಘುರಾಮ್ ಅಯ್ಯರ್ ಆರ್ನ ಎರು ಪೂರ ಗಿಡದ್ದು ಮೆಡ್ಲ ಮಂತೇರು ಅದ. ಅದಕ್ಕೆ ಎಂಕ್ಲೆ ಆರ್ನೊಟ್ಟು ಪಾಯ ಒಂಜಿ ವರ್ಷಡು ಅಕ್ಲನೊಟ್ಟಿಗೆ ಪಾಯ. ಅಕ್ಲನ ಎರು ಗಿಡ ಅಕ್ಲನ ಎಂಕ್ಲ ಬುದಡ್ ಎರು ಗಿಡ ಕೊರಿಯರು. ಅಂಚಂದ ಅಕ್ಲನೊಟ್ಟು ಪೋದು ಎಂಕ್ಲೆಂಜಿ ಬೊಕ್ಕಲ ಜಾಸ್ತಿ ಉಮೇದಾಂಡ್ ಕಂಬಳ ಎರು ಖುಷಿ ಅವನು 10 ಜನ ಎದುರು ಕುಲ್ಲುನ ಪಾತೆರ್ನ ಎರು ಬುದಾರ ಮೈಕಡ್ ಲೆಪ್ಪುನ ಖುಷಿ ಆಂಡ್. ಅಂಚ ಎಂಕ್ಲ ಬುದರ್ಡೆ ಮಾಂಗಾಜೆ ಸತ್ಯಶ್ರೀ ನಿಲಯ.
ಅಪಗ ನಿಗ್ಲ ಪುದರ್ಡೆ ಗಿಡ.
ಅಂಚ ಐಟು ಖುಷಿ ಆದ್ ಬೊಕ್ಕ 17 18 ಅಕ್ಲನೊಟ್ಟಿಗೆ ಪೋದು ಅಕ್ಲನ ಒಂಜಿ ಕಂಬ್ಳೋಡ್ ಮೆಡ್ಲ ಎಂಕ್ಲೆ ಪೂಜಾರ ಇಜ್ಜಿ ಅಕ್ಲ ಕಟ್ಪಟ್ ಕಂಬ ಅಕ್ಲ ಬೇತ ಕಂಬ್ಳ.
ಎರು ಅಕಲ್ನವೇ ನಿಕಲ್ನ ಈರೇ ಸ್ವಂತ ಕಟ್ಟಿಜಾರ?
ಅಕ್ಲ್ನ. ಅತ್ತಿ ಇಜ್ಜಿ ಇಜ್ಜಿ ಇಜ್ಜಿ. ಐಡುಕ್ಕ 18 ಎಂಕ್ಲೆ ಒಂಜಿ ಒಂದೇ ಒಂದೇ ಟೈಮ್ ಉಂಡು. ಗಟ್ಟಡ್ ಏರು ಕೊನತ್ತನ ಕಂಜಿಲು. ಅಂಚ ಪೋದು ಕನತ್ತ ಗಟ್ಟದ ಕಂಜಿಲು ಪೈರ್ದತ್ತು ಅವು ಪೂರ. ಅದಾಗ ಅವೇ ವರ್ಷಡು ಮೂಲು ಕಕ್ಕೆದ ಸ್ನೇಹ ಗುಟ್ಟ ಅಂಡ್ ಎಂಕ್ಲು ಪೋಯ ಮಾತೆಲ್ಲ ಜವನಿಯರ್. ಆನಿ ಪೋಯಿನಾನಿ ಒಂಜಿ ಸಾಲ ಹಾಕಂಡು. ನೆಕ್ಸ್ಟ್ ಕಂಬಳ ಪಿರ ಬಂಗಾಡಿ ಆನಿ ಆ ಸಾಲ್ಡ್ ಇರು ಪೋಂಡು ಸುರುಕ್ಕಿ. ಐಡುಕ್ಕ ಪೂರ ಪಂಡೇರ್ ನಿಕ್ಲೆ ಒಂದು ಗಟ್ಟದ ಒಂದು ಪಾರುಜ ಬೊಲ್ಲನಕಲು ಅಂಚೆ ಇಂಚ ಅಂದ್. ಅದನಗ ಪೈರ್ದಕಲ್ನ ಪರಿಚಯ ಅದು ಪೈರ್ದಕಲ್ ಬೊಕ್ಕ ಪೈರ್ದ ಕಂಜಿನ ಪೂರ ಕೊನತ್ತದ್ದು ಅವ್ಲ ಎಂಕ್ಲೆಗ್ ಆಯ್ಚಿ ಎರು ಸೆಲೆಕ್ಟ್ ಆಯ್ನ ಇಜ್ಜಿ ಒಂಜಿ ಸಾಲ ಹಾಕೊಂದಿಜ್ಜಂಡ್ ಸಾಂಗ್ ಎಂಕ್ಲೆ ಎರು ಸಾಂಗ್ ಎಂಚಂದೆ ಗೊತ್ತೊಂದಿಜ್ಜಂಡ್. ಅಂಚ ಅದು ಇತ್ತಂತ ಅನುಭವ ಉಂಡು ಎರು ಸಾಂಕದ ಎಂಚ ಕಟ್ಟುನು. ಬೊಕ್ಕ ಐಟ್ಲ ಐನ್ ಕೊರಿಯ ದುಂಬುದೇನು ಪಿರ ರಡ್ಡ್ ಕಂಜಿಲೆ ಕೊನತ್ತ. ಎಂಗ್ಲ ಮಿಯರ್ ಕಂಬ್ಲ ಪೋದನಗ ಮಿಯರ್ ಕಂಬ್ಲಡ್ ಅಲ್ತದ್ ಪಿರ ಪೊಸ ರಡ್ಡ್ ಕಂಜಿಲೆ ಕನತ್ತ. ಪೈರಡ್ದು ಅವ್ಲು ಜಪಡದ ಅಲ್ತದ ಒಂಜಿ ರಡ್ಡ್ ಕಂಜಿಲೆ ಕೊನತ್ತ.
ಕಂಬಳ ಬರ್ತದೆ.
ಐಡುಕ್ಕ ಐಟ್ ಒಂಜಿ ಎರು ಪಾರುಣಂದಾಂಡ್ ಪಾರ್ಂಡ್ ಒಂಜಿ ಎರು ಕೊಂಜಿ ಹುಷಾರಿಜ್ಜಂದಾಂಡ್ ಪಿರ ಪೈರಿಗೆ ಕೊರಿಯ ಚೂರು ಕಾರ್ಬೇನ ಆದಿತ್ತಂಡ್. ಆ ಎರುಟ್ಟ ಎಂಕುಲು ಒಂಚೂರು ಪುದರ್ ಮಲ್ತ ಎರು.
ಎರು.
ಅವು ಚೆನ್ನೆ ಪಂಡ ಪುದರ್ ದೀನ ಐಕ್. ಐಡುಕ್ಕ ಐನ್ ಎಂಕುಲು ಕನತ್ತದ್ ಐಗಿಡುಕ್ಕ ಕರಿಯನ್ನೆ ಕಾಜಲ ಕಲ್ಲ ಬಿಟ್ಟು ಆರ್ಲೊಂಜಿ ಎಂಕ್ಲೆ ಒಂಜಿ ಉದಾಹರಣೆ. ಎರು ಒಂಜಿ ಆರ್ನಟ್ಟು ಎಂಕ್ಲ ಜಾಯಿಂಟ್ ಆದ್ ಆರ್ನ ಕಂಜಿನ ಒಂಜಿ ಪಾಡು ಎಂಕ್ಲ ಕಂಜಿನ ಪೂರ ಪಾಡುದು.
Help
ಒಂಜಿ ಮೀ ಒಂದು ಮೀ ಎರಡು ಸುರುಕಿಯ ಕಟ್ಟಿನ ಸುರು ಕಟ್ಟಿನ ಅವ್ಲು ಸುರುಕಿಯ ಪೋಂಡು. ಐಡುಕ್ಕ ನೆಕ್ಸ್ಟ್ ಕಂಬ್ಲ ಕೂಲೂರು ಕೂಲೂರುಡು ರಡ್ಡ್ ಸಾಲ ಹಾಕುದು ಎನ್ಮ ಪದ್ನಾಜೆಗ್ ಬತ್ತಂಡು ಆನಿ ಪದ್ನಾಜೆಟ್ ಪೋಂಡು. ಐಡುಕ್ಕ ನೆಕ್ಸ್ಟ್ ಕಂಬ್ಲ ಆರ್ ಬಂಡೇರ್ ಎನ್ನ ಪುದರ್ ಬೇನೂರು ಎನ್ನ ಊರ್ದ ಕಂಬ್ಲ ಯಾನ್ ಗಿಡ ಎಂಕ್ಲು ಮಾತೆಲ್ಲ ಜವನೆರ್ ಆರ್ನ ಪೂರ ಜವನೆರ್ ಬಂದು ಎ ಬಿ ಎರು ಕಟ್ಟದ ಆನಿ ಆರಿಗೆ.
ನಾಯರ್ದೆಲ್ಲಿ ಬೇಕು.
ನಾರ್ದೆಲ್ಲಿ ಬಗಳು ಒಂಜಿ ಏರು ಎಂಕಲ್ನ ಕಾಲಣ್ಣನ ಒಂಜಿ ಏರು ಕಡಂದರ ವಿಶ್ವನಾಥ ಆರ್ನೊಂಜಿ ಏರು ಇತ್ತನ ಕರಿಯಣ್ಣನ ರಡ್ಡ್ ಏರು ಅಂಚ ರಡ್ಡ್ ಏರು ರಡ್ಡ್ ಪಾಡ್ದು ರಡ್ಡ್ ಜೊತೆ ಎ ಬಿ ಆರ್ ಮತ್ತೆ ಅಡಿಗಿಡಾಂಡ್ ರಡ್ಡ್ ಏರುಲ ಒಂಜಿ ಸಾಲ ಹಾಕೊಂಡು ರಡ್ಡನೇ ಸಾಲ್ಡ್ ಪೋಂಡು. ಐಡ್ ಬೊಕ್ಕ ಒಂಜಿ ಏರು ಎಂಕಲ್ ಎಂಕಲ್ ಎಂಕ್ಲು ಪನ್ಲೆಕ್ಕ ಇತ್ತನ ಆರು ಕೆಂಟ್ರ ಐಡ್ ಕಕ್ಕೆ ಬಾದವಡು ಎನ್ಮ ಬತ್ತಂಡು ಏರು.
ರಡಡ್ ಸತಿ ಸಮ.
ರಡ್ಡ್ ಸತಿ ರಡ್ಡ್ ಜೊತೆ ಎರ್ಲೆಗ್ ಫೈಟ್ ಮಂತ್.
ಅವು ಎನ್ಮಗ ಬೈದ.
ಎನ್ಮ ಬತ್ತಂಡು ಎನ್ಮುಡು ಪೋಂಡು ಏರು. ತೊಡರು.
ಇತ್ತಿನಪಗ ನಿಕಲ್ನ?
ಎಂಗಲ್ನ ಚೆನ್ನೆಲ ಕರಿಯಣ್ಣನ ಕಾಲೆಲ ತೊಡರು ಪಂಚಶಕ್ತಿರ ಪೋಯಿನ. ಐಡುಕ್ಕ ಕಂಬ್ಲ ಮುಗ್ಗಿಂಡು. ಐಡುಕ್ಕ ಎಂಕಲ್ನ ಅವು ಏರು ಇತ್ತನ ಆ ಏರು ಇತ್ತನಕ ಐಕ್ ಎಂಕಲ್ನ ಜತೆ ಊಲ ಸಟ್ಟಾಯ್ಜಿ ನೆಕ್ಸ್ಟ್ ಕಂಬ್ಲಗು. ಐಡುಕ್ಕ ಎಂಕುಲು ಇರ್ನಿ ಕೊಯ್ಲದ ಅಲ್ತೊಂಜಿ ಕಾಟಿ ಕಾಟಿ ಕಾಟಿನ ಪಾಡ್ಯ ಅವ್ಲೊಂಜಿ ನಾಲೈನ್ ಕಂಬ್ಲ ಗಿಡದ ಅವು ಒಂಜಿ ರಡ್ಡ್ ಸಾಲ ಹಾಕುಂಡು ಬೊಕ್ಕ ಪ್ಯಾರ ಶುರು ಆಂಡ್. ಮೇ ಸೆಮಿಕ್ ಅತ್ತಂಡ ಐಡುಕ ಎನ್ಮ ಬತ್ತೀಜಿ. ಐಡು ಕಳದಂಗಡಿ ರವಿ ಅನ್ನೆ ಆರ್ ಎಂಕ್ಲೆಗ್ ಒಂಜಿ ರಿಲೇಷನ್ ಬಾರಿ ಮುಟ್ಟುಡು. ಅಂಚ ಆರ್ಡ ಪೂರ ಪಾತೆರ್ದನಗ ಆರ್ಡೊಂಜಿ ಕಂಜುನು ಪಂಡೆರ್ ಆರ್ನ ಮೆಗ್ಯನ ಆರ್ಡೊಂಜಿ ಕಂಜುನು ಪಂಡೆರ್. ಅಂಚ ಎಂಕ್ಲ ಐನ್ ತಿರುವಾಯಿಲ್ಡ್ ಕುದಿ ಮಲ್ತ ಆನಿ ಎಂಕ್ಲ ಒಂಜೇ ಸಾಲ ಹಾಕಿನಿ, ರಡ್ಡನೇ ಸಾಲ ಎರು ಪೋಂಡು. ಆರ್ನಲ ಒಂಜಿ ಸಾಲ ಹಾಕಿದ್ರೆ ರಡ್ಡನೇ ಸಾಲ ಪೋತುಂಡು. ಐಡುಕ ಎಂಕ್ಲನಲ ಆರ್ನಲ ಎರು ಕಟ್ಟದು ಮರಟ್ಟೆ ಗಿಡ ಐನ ಬಲ್ಲಡು ಬಲ್ಲಡು ಮೂಸುತ್ತು ಗಿಡ ತನಗೆ ಎರು ಸಾಧಾರಣ ಪಾರ್ಡ್ ಐಕ್ಕಲ ಕಂಬಳ. ಐಕಲಗ್ ಆರು ಬಂಡೇರು ಎರು ನಿಕ್ಲೆ ಬತ್ತು ಕೊನೊಲೆ, ಎರು ನಿಕ್ಲ ನಿಪ್ಪಾಡು ನಿಕ್ಲೆ ಕೊನೊಲೆ. ಅಂಚೆ ಎಂಕಲ್ ಐಕಲ ಕಂಬಳ ನಮಕ್ ಬೋದು ಕೊನತ್ತನ. ಅಂಚೆ ಆನಿ ಬಲ್ಲಡು ದೀನೇರು ರವಿ ಅಣ್ಣನೆ ಗಿಡ ಯಾರು ಬಲ್ಲದ ಇಲ್ಲಿ ಇಟ್ಟು ಆನಿ ರಡ್ಡು ಸಾಲ ಹಾಕಂಡು ಎನ್ಮು ಬತ್ತಂಡು. ಬಾರಿ ಖುಷಿ ಅಂಡ್ ಎರು ಬಲ್ಲಡ್ಡ ಎರು ಒಂಜಿ ಬಾರ್ನ ಪಂಡ.
ಎಡ್ಡೆ ಪೋಯಿನ.
ಎಡ್ಡೆ ರುಟ್ಟ ಒಂದು ಚೊಕ್ಕಾಡಿ ಕಡ್ಪಾಡಿ. ಜೈ.
ಫೈಟ್ ಮಂತ್ ಪೋಂಡು.
ಫೈಟ್ ಮಂತ್ ಅದಗನೆ ಅಪನಗನೆ ಆರು ಚೊಕ್ಕಡಿದಾರು ಆ ಕಾಲನ್ ಒತ್ತು ಕೇಂಡೇರು. ರವಿಯನ್ನೇ ಪಂಡೇರು ಒಂದು ನಿಕ್ಲ ನಿಪ್ಪಂಡು ನಿಕ್ಲೆ ಕೊನೊಲೆ. ಅಂಚೆ ಎಂಕ್ಲೆ ಕೊನತ್ತ ಸಾಂಕ್ಯಾರೆ ಬೇರೆ ಆತಚಿ. ಐಡುಕ್ಕ ಅವೇ ವರ್ಷಡು ಪೂರ ಗಿಡದಾನಗ ವೇಣೂರು ಕಂಬಳಡು ಆ ವರ್ಷಡು ಎಂಕಲ್ 14ಕ್ಕೆ ಎನ್ಮಗು ಪೂರ ಕಂಬಳೊಟ್ಲ. ಜೋಡಿ ಎಂಕಲ್ನ.
ಓ ಜೋಡಿ ಅವೆ ಅವೇ.
ಎಂಕ್ಲ ಚೆನ್ನೆಲ ಬೊಕ ರವಿ ಅಣ್ಣನ ಕಾಲೆಲ. ರವಿ ಅಣ್ಣ ಗಿಡದೇರು, ರವಿ ಅಣ್ಣನ ಮಗೆ ಗಿರೀಶರ್ ಗಿಡದೇರು. ಅಂಚ ಐಡುಕ್ಕ ಅರುಣೆರ್ಲ ಗಿಡದೇರು, ಬೆಲ್ಮನ್ ಸಾಗರ್, ಆದಿ ಉಡುಪಿ ಜಿತೇಶ್ ಸುವರ್ಣರ್. ಆ ಎರು ಎಂಕ್ಲ ಎರು ಪಿರ ಸಟ್ಟ ಆಪುಜಿಂದ ಅಂಡ್ ವೇಣೂರು ಬೊಕ ಬೇರನೆ ಅಂಡ್ ಆ ಎಂಕ್ಲೆ ದೆತ್ತೊಂಡು ಎಂಕ್ಲ ಜೋಡಿ ಎತ್ತಂಡು ಬೇತೆ ವಿಕ್ಲ ಕಟ್ಟೊಂದಿಜ್ಜನೆ. ಎಂಕ್ಲ ಜೋಡಿಯ ಗಿಡಯ ಕಕ್ಕೆ ಪದ ಫಸ್ಟ್ ಕಂಬಳ ಆನಿ ಜೋಡಿಯ ಗಿಡಯ ಸುರುತ್ತ ಅಲ್ಲಿ ಉಂಡು. ಎಂಗ್ಲ ನಾವರ ಕುದಿಯುವಂತ ಇಂತ ನಾವರ ಕುದಿಟ್ಟು ಟಾಪ್ ಪಾರೊಂದು ಇತ್ತಂಡು.
ಜೋಡಿ ಅವೆ ಚೆನ್ನೆಲ ಕಾಲೆಲ.
ಚೆನ್ನೆಲ್ಲ ಕಾಲ ಬೇರೆ ಸರಪಡಿ ಎರ್ಮಾಲ್ ಧನಂಜಯ ಗೌಡ್ರ ಆರು ಗಿಡ ಅದನ್ನ ಕುದಿಟ್ಟು ಪೂರ ಅವ ಆಪನಾಗ ಕಂಬಳ ಆರೆ ಗಿಡದ ಕೊರ್ಪಂಡೇರು ಗಿಡ ಅಂಡು ಇರು ಪೋಂಡು ಸುರುಕ್ಕೆ. ಆತನ ನೆಕ್ಸ್ಟ್ ಕಂಬಳ ವೇಣೂರು, ವೇಣೂರು ಕಂಬಳ ಜೋಡಿಯ ಗಿಡ ಆನಿ ಎನ್ಮೋಗ ಮತ್ತಂಡು ಗಿಡ ಇನ ಆನಿ ಕೋರಿಂಜ ಅರುಣನ್ನಿ ಗಿಡ ಇನ. ಬೆದ್ರ ಕಂಬಳ ದುಕ್ಕ ಚೇಂಜ್ ಮಲ್ತಂಡು.
ಆಪುಜಿಂದ.
ಆಪುಜಿಂದ ಚೆನ್ನೆ ಆಪುಜಿಂದ ಅಂಡು ಏರು ಬೊಕ್ಕ ಬೊಕ್ಕ ಪಾರುಜಿಂದ. ಬೆದ್ರ ಕಂಬಳ ದುಕ್ಕ ಬೇರೆ ಪನೋಲಿ ಬೈಲ್ದಾರ ಬಂಡಾರ ಫೋನ್ ಮಲ್ತ್ ಕೇಂಡೇರು. ಐಟಿ ದನಿಕುಲ ಆರು ಶಿವಾನಂದ ಕುಲಾಲ್ರ ಕೇಂಡೇರು, ಕಾರ್ನೊಟ್ಟು ಚೇತನ್ ಎಂದುಲ್ಲೇರು ಆರ್ಲ ಬಂಡೇರು ಬೊಗೊರಿ ಕಾಲನಿ ಎಂಕ್ಲೆ ಬರುಡು. ಅಂಚ ದುಮ್ಮನನಿ ಬೇರ ಅಂದು ಫೋನ್ ಮಂತ್ ಪಂಡೇರು ಇಂಚ ಇಂಚ. ಐಡೊಕ ಎಂಕಲ್ ಕೊನ ಯಾನ್ ಕೊನದಾನಗ ಐನ್ ಬೆದ್ರಡ ಸುರು ಕಟ್ಟುಂಡು. ಆನಿ ಸುರು ಕಟ್ಟನವು ಕಾಲೇ ಎಲ್ಲ ಬೊಗೊರಿಲ್ಲ ಸೆಮಿಟ್ ಪೋಯಿನ, ಸೆಮಿಟ್ ಪೊನ್ಕೆದಡಿಟ ಪೋಯಿನ ನಾಲು ಸೆಮಿ ಆತಂಡು. ಆಂಡಲ ಸ್ಟೇಜ್ ಫೈರ್ ಅಪನಗ ಪನಪಿಲ್ ಪ್ರವೀಣ್ ಕೋಟಿ ಅಂಟ್ರ ಐನ್ ಪನೋಲಿ ಬೈಲು ಬಂಡದ ಮನೆ ಆರ್ನ ಅಕ್ಲನ ಅಕ್ಲನ ಬುದ್ಧಡಿ ಇತ್ತನ. ಎಂಕಲ್ ಬಿರೆ ಇಲ್ಲ ಚೆನ್ನಾಗ್ಲ ಜೋಡಿ ಮಂತ್ ಕೊನೊಂದಿತ್ತ. ಅವಲ ಅವಲ ಒಂಜಿ ರಡ್ಡು ಸಾಲ ಹಾಕೊಂದಿತ್ತಂಡು. ಅಂಚ ಎಂಕ್ಲೆ ಒಂಜಿ ಎರು ಉಂಡು ಪಂಡ ಖುಷಿ ಹೊಡೊಂದಿತ್ತ. ಎಂಕ್ಲ ಒಂಜಿ ಎರು ಉಂಡದ ಮೀಯಾರ್ ಕಂಬ್ಲಡ್ ಪನೊಂದು ಸೆಮಿ ಫೈನಲ್ ಪೋಂಡು ಹೋದು ಸೆಕೆಂಡ್ ಮೆಡ್ಲ ಉಂಡು. ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನ ಎರು ಫಸ್ಟ್ ಅಂಡ್ ಸೆಕೆಂಡ್ ಪನೋಲಿ ಬೈಲು ಬಂಡದ ಮನೆ. ಅಂಚ ಐಡುಕ ಜೋಡಿ ಎತ್ತಂಡು. ಆ ಮಂಜೂರುಡು ಪಿರ ಚೇಂಜ್ ಆಂಡ್ ಬೊಗ್ಗುರಿಗೆ ಹುಷಾರಿಜ್ಜನ ಅಂಡ್. ಆತನ ಎಂಕ್ಲ ಎರುನು ಕೇಂಡೇರು, ಎಂಕುಲು ಲಕ್ಕಿ ಪಾಡ್ರೆ ಉಂಡೇರು. ಅಂಚ ಲಕ್ಕಿ ಪಾಡಿ ಮೊನ್ನೆ ಹೊರ ಪಾಡಿದ ಲಕ್ಕಿ ಐಕ್.
ಎಲ್ಲಿ ಟಿಪ್ಪನಾಗ ಅಂಚ ಐಕ್ ಅಂದ್ ಲಕ್ಕಿನ ಬುಡ್ನ ಎಂಕ್ಲ ಎಂಕ್ಲ ಗಿಡವರನೆ 15 ಉಂಟು.
ಐಟನೆ ಪೋಯಿನ ನಾವೊಂದ ಪುಟ್ಟಡ.
ಐಡುಕ್ಕ ಜಪ್ಪುದ ಕಂಬಳ ಐಡುಕ್ಕ ಎಂಕ್ಲ ಏರು ಚೇಂಜ್ ಅಂಡ್.
ಈಗ ಆಪುಜಿ ನಂದತ್ ಕೂಡ ಚೇಂಜ್ ಮಂತ.
ಸೂಡ ಆಲೆ ಮನೆ ಎಂಕ್ಲ ಪುದಾರ್ಡ್ ಮೂಲು ಗಿಡದ ಕೂಲೂರುಡು. ಅಂಚ ಅವು ಒಂಜಿ ಕಂಜಿ ಎಂಕ್ಲ ಒಂಜಿ A to Z ದಕ್ಲೆ ಸ್ಪಾನ್ಸರ್ ಮಂತ್ ಇತ್ತೆರ್. ಅನಿ ಎಂಕ್ಲ ಏರು ಪಾರ್ಂಡ್ ಅವು ಏರು ಪಾರ್ಜಿ ಬಂಡೇರು ಪನೊಂದ ಇಲ್ಲಕ್ಲು ಆನಿ ದನಿಕುಲು ಬತ್ತಿಜ್ಜೆರ್ ಆರ್ ನಿಕ್ಲ ಪುದರ್ಡ್ ಇನಿ ಗಿಡಗ ಅಂದ್. ಆನಿ ಏರು ಸೆಮಿಟ್ಟಿ ಪೋಯಿನಿ ಆನಿಲ್ಲ.
ಸೆಮಿಕ್ ಬಸ್ಸಲ್ಲ.
ಸೆಮಿಕ್ ಸುಮಾರು ಪೂರ ಕಂಬ್ಲೋಡು ಸೆಮಿಕ್ ಪುತ್ತೂರು ಸೆಮಿಕ್ ಬತ್ತುಂಡು.
ಐನ್ ಕಂಬ್ಲ ಸೆಮಿ ಆತುಂಡು.
ಅಂದ್ ಐಡೊಕ ನೆಕ್ಸ್ಟ್ ಕಂಬ್ಲ ಜಪ್ಪು ಜಪ್ಪುಡ್ದುಕ್ಕ ಅವೇ ಜ ಮೂಲು ಕೂಲುಡು ಸೆಕೆಂಡ್ ಮೆಡ್ಲೈನ್ ಅತುಲೆ ಕಟ್ಟಿಲ್ ಕಿನ್ನ ಚಿಲಿ ಆ ಐಟೊಂಜಿ ಬುಡ್ಪುನ ಏರು ಸೂಡಾಲೆ ಮನೆತ್ತ ಆ ಏರ್ಕು ಪಾಡ್ರನ ಐಕ್ ಏರ್ಕು ಪಾಡ್ರನ್ನ ಅಂಡ್. ಅಂಚ ಆವು ಪಂಡ ಎಂಕ್ಲ ಎಂಕ್ಲೋರಿಗೆ ಗಿಡವನ್ನಾರು ಸಾಗರ್ ಬೆಲ್ಮಣ್ಣ ಆರ್ ಪಂಡೇರು ಇಂಚ ಇಂಚ ಐಕ್ ಪಾಡ್ಗ ಅಂದ್ ಆವು ಎಂಕ್ಲ ಪೂರ ಒಪ್ಪಿಗೆ. ಅಂಚ ಐಕ್ ಪಾಡ್ದನಕ ಅವಳು ಜಪ್ಪುಡು ಯಾಂ ಪೋತುಜ್ಜಿ. ಮರೋಡಿದಾರ್ ಮರೋಡಿದಾರ್ಲ ಅಕ್ಲುಂಟು ಕಂಬೈನ್ ಇತ್ತೆರ್ ಕಟ್ಟಿಲ್ ಕಿನ್ನಚಿಲ್ಡ್. ಅಂಚ ಒಂಜಿ ಸುತ್ತು ಗಿಡದನಕ ಆಪುಜಿ ಪಂಡೇರಿಗೆ ಒಂದೇರು ಆಯ್ಜಿ ಇಂದ್ ಆತನ ಮರೋಡಿದ ಪುಟ್ಟಗ ಪಾಡಿಯರಿಗೆ ಮರೋಡಿದ ಪುಟ್ಟ ಪಾಡ್ದು ಆನಿ ಮೆಡ್ಲೆ ಅಂತಂದು.
ಕಾಲೆ.
ಖಾಲಿ ನೆನಪು ಬಂದೆವು ಏರು.
ಸುರೇಶ್ ಅಣ್ಣ.
Starting time Starting timings ಕಮ್ಮಿ ಬುಕ್ಕ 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 14 ತುಕ್ಕ ಟೈಮಿಂಗ್ಸ್.
second.
ಹಾ ಅಂದಾನ. ಅಂಚ ಅವು ಸಟ್ಟಾಂಡ ಆ ಅವು ಸಟ್ಟ ನಡುಕ ನೆಕ್ಸ್ಟ್ ಕಂಬ್ಲ ಕಟ್ಪಾಡಿ ಕಟ್ಪಾಡಿಡ್ ಸೆಮಿಟ್ ಪೋಯಿನ ಆನಿ ಅವೇ ಜೋಡಿ ಸೆಮಿಟ್ ಆನಿ ಬಂಡ ಪಡುಕೂರ್ದ ರಾಜ್ಯ ನಾವೊಂದ ಪುಟ್ಟೆಲ ಅವು ಟಾಪ್ ರೇಸ್ ಅಂಡ್. ಅಂಚ ಎಂಕಲ್ನ ಊರ್ದಾರೆ ವಿಜಯ್ ವಿ ಕೊಟ್ಟೆನ ಅಲ್ಲಿ ಪದ ದೇಶ ಪಡು ಅಂಚ ಆರ್ನ ಪುದರ್ಡ್ ಆ ಏರು ಇತ್ತುಂಡು. ಅಂಚ ಅವು ಆನಿ ಮೆಡ್ಲ್ ಬಂತುಂಡು. ನೆಕ್ಸ್ಟ್ ಕಂಬ್ಲ ನಾವುರ ಕಂಬ್ಲ ಒಂಜಿ ಮೆಡ್ಲ್ ಆಡೊಂದು ಬಾರಿ ಖುಷಿ ಆದಿತ್ತು. ಆನಿ ಮೆಡ್ಲನ್ ಸರ್ ಮೆಡ್ಲ ಐನ.
ಗಿಡ ನೇರಪ್ಪಗ.
ಆನಿ ಗಿಡ ಇನ್ನು ಒಕ್ಕಡಿ ಉಲಿ ಅಕ್ಕೇರಿ ಸುರೇಶ್ ಎಂ ಸೆಟ್ ಜಪ್ಪುಡು. ಒಕ್ಕಡಿಗಾಲಿ ಅಕ್ಕೇರಿ ಸನತ್ ಕುಮಾರ್ ಸೆಟ್ರ್ ಆರ್ನ ಬುದಾಡಿ ಏರು ಗಿಡ ಐನ ಉಬ್ಬಾರ್ ಮರೋಡಿದಾರನ ಬುದಾರ್ ಆನಿಲ ಸೆಕೆಂಡ್ ಮೆಡ್ಲ್ ಅಂತಂಡು. ಐದು ಮೆಡ್ಲ್ ಅದು ಎಂಕ್ಲ ಸೆಕೆಂಡ್ ನಾನ ಮೆಡ್ಲ ಅಂಡ ತವನ್ನ ಮೆಡ್ಲ್ ದೆತ್ತೊಂಡ್ರೆ ಫೋನ್ನಾಗ ಏರು ತೂನಾಗ ಎಂಕ್ಲ ಏರು ಖಾಲಿ ಮಲ್ಲೆ ಆತಂಡು. ಹಾ ಕೂಲಿ ತಾಲ್ದು ಸರ್ಕೆದ ಕೂಲಿ ತಾಲ್ದ ಬೊಕ್ಕ ದಾದನು ಬೊಕ್ಕ ಮಾತೆಲ್ಲ ಗೊತ್ತಾಂಡ ಮಾಂಗಜೆ ಖಾಲಿ ಮಲ್ಲೆ ಕಾಂಡಿಗೆ ಅಂಚ ಅಂಚನೆ ಒಂಜಿ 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 ವಾರ ಏರು ಬಂಗ್ ನೆಕ್ಸ್ಟ್ ಕಂಬಳ ಬಂಗಾಡಿ ಎಂಗ್ಲ ಅಜ್ಜಿಲ್ ಊರ್ದ ಕಂಬಳ ಅವಲ್ಲ. ಅಂಚ ಎಂಕ್ಲ ಏರು ಇಜ್ಜಿ ದಾದ ಮನ್ಪುನ ಎಂಗ್ಲ ಚೆನ್ನೆ ಒಂಜಿ ಏರು ಉಂಡು ಐತೆ ಜೋಡಿ ಐಕ ಕಾಲ್ ಗಂಟೆ ಸೆಟ್ರು ಮೊತ್ತನ್ನ ಸೆಟ್ರನ ಆರ್ಡ ಎಡ್ಡೆ ಜನ ಆರು ಆರ್ಡ ದನಿಕುಲ್ಲ ಕೇಂದ್ರ ಇಂಚ ಇಂಚ ಅಂದ್ ಆರ್ ಪಂಡೆರ್ ಅವು ಕೊನೊಲಿ ಅಂದ್ ಕೊನೊದು ಏರು ಗಿಡ ಅಂದ್ ಆನಿ 14 14 ಪೋಯಿನ. ಅಂಚ ಆನಿ ಬಾರಿ ಖುಷಿ ಆಂಡ್. ಕಾಲಿ ಕಿದೆಟ್ ಇತ್ತುಂಡು. ಐಡುಕ ಕಾಲಿ ಬೇರಾಂಡ್ ಬೇರೆ ವಿಜಯನ್ ಪೂರ ಕೇಂಡೆರ್ ಕಾಲನ್ನು ಕೊರೊಡು ಅಂದ್. ಎಂಕ್ ಬೊಕ್ಕ ಮಲ್ಲೆ ಕಾಣತ್ತೆ ಮಲ್ಲೆ ನಮ್ಮಡ ದಾಲ ಅಂಪೆರ್ಲ ಅಂಚ ಐಡುಕ ಏರು ಕೊರುಂಡು ಗುರುವಾರದಾನಿ ಬತ್ತು ಬೇರಾಂಡ್ ಏರು.
ಏರೆ ಕೊರಿಯರ ಏನು?
ಎಂಕ್ಲು ಮಿಜರ್ ಶಕ್ತಿ ಕೊರ್ನ. ಅಂಚ ಆರು ಇಂಬೇರು ಪಾತೆರ್ದ್ ಕೊರ್ನ. ಅಂಚ ಆರು ಬತ್ತು ಏರು ಕೊನೆಯರು. ಅಂಚ ಗುರುವಾರ ಕೊರ್ತುಂಡು. ಶನಿವಾರದಾನಿ ಯೂಟಿ ಕಾದರ್ನ ರಡ್ಡನೇ ಕಂಬಳ, ಸುರೂತ ಕಂಬಳ ಯೂಟಿ ಕಾದರ್ನ
ಅಶ್ರದ್ಧ
ನರಿಂಗಾನ.
ನರಿಂಗನ ಸುರು ಕಂಬಳ ಸುರುತ. ಎಂಕುಲು ಒಂಜಿ ಕರಿಯನ್ನೇ ಉಂಡು ಕಾಜಲ ಕಲ್ಲು ಬಿಟ್ಟು ಆರ್ನ ಕಂಜಿಲ್ನ ಒಂಜಿ ಕಂಜಿ ಆರ್ನ ಒಂಜಿ ಅರುವ ರವಿಯನ್ನ ಕಂಜಿಲ್ನ ಕೊನೊದು ಎಂಕುಲು ಪರ್ವಡನ ವಿಭಾಗಡು ಏರು ಸಬ್ ಜೂನಿಯರ್ ಆನಿ ಎಂಕುಲು ಎನ್ಮೋಡು ಪೋಯಿನ 54 ಜಾತಿ ಇಟ್ಟು ಎನ್ಮೋಡು ಪೋಯಿನ ಕಂಚನ ಇತ್ತನ ಕಾಲೆ ಕಾಲೆ ಆನಿ ಮೆಡ್ಲೆ ಮಂತನೆ ಕೊರ್ನ ಕಾಲೆ
ಸಬ್ ಜೂನಿಯರ್.
ಏರ್ ಬೆಳ್ಳಿಪಾಡಿ ಬುದ.
ಬೆಳ್ಳಿಪಾಡಿ.
ಬೆಳ್ಳಿಪಾಡಿ ಕೈಪದ ಪುದಾರ್ಡ್
ಅಂಚೆತ್ತೆ ಕಾಳೆ ಬೆಳ್ಳಿಪಾಡಿ ಉಲ್ಲೆ.
ಬೆಳ್ಳಿ
ಪಂಡಿತ್ ಸತ್ಯಶ್ರೀ ಮಾಂಗಾಜದ ಒಂಜಿ ಕಂಬಳದ ತೋಚ್ಪಾಯಿನ ಕೊರ್ನ ಬಂಡ ಇತ್ತೆ ಮಾಂಗಾಜದ ಕಾಳೆ ಅಣ್ಣ ಅಳದಂಗಡಿ ರವಿ ಅಣ್ಣನ ಪಡೆದು
ಖಾಲಿ.
ರವಿ ಅಣ್ಣನ ರವಿ ಅಣ್ಣನ ಕೈ ಹಿಡ್ದು ಆರ್ನ ಮೆಗ್ಗೆನ ಎರುವು ಶ್ರೀಧರ್ ಬಂಡದ.
ಬತ್ತನ. ಕಾಳಗೇತ್ ಮೆಟ್ಲಾದಿಪ್ಪು ಇತ್ತೆ ನಿಕ್ಲ ಪುದರ್ ಅತ್ತಂದೆ ಇತ್ತೆ ನಿಕ್ಲ ಕಂಬೈನದ ಗಿಡ.
ಎಂಕ್ಲ ಪುದರ್ ಮಾಂಗಚೇತನ ಪುದರ್ಡನ್ನು ಮೆಡ್ಲೈನ ಊರ್ದ ಕಂಬ್ಲೋಡು ಬಂಟ್ವಾಳ ನವರ ಮೂಡೂರು ಪಡೂರು ಜೋಡು ಕಂಬ್ಲ ಸೆಕೆಂಡ್ ಮೆಡಲ್ ಮಂತನ ಎಂಕ್ಲ ಪುದರ್ಡ್.
ಅಂದ್.
ಬೊಕ್ಕ ಕಾಲಗಂದು ಮೆಡ್ಲ ಆತ ನಾವು ಜಪ್ಪುಡು ಉಬಾರ್ಡ್
5 ಸೆಕೆಂಡ್ ಒಂಜಿ ಫಸ್ಟ್.
ಮೀಯರ್ಡ್
5 ಸೆಕೆಂಡ್ ಒಂಜಿ ಫಸ್ಟ್ ಆತು.
ಹಾ, ಫಸ್ಟ್ ಬೆಳ್ಳಿ ಪಾಡ್ದಕ್ಲ ಮಲ್ಲೆಟ್ ಅದು.
ಅಂದ್ ಐನ್ ಆ ಮಲ್ಲೆಟ್
ಎಲ್ಲಿ 5 ಮೆಡ್ಲ್ ಅದು ಸೆಕೆಂಡ್ ಐದು.
ಜೂನಿಯರ್ 5 ಮೆಟ್ಲ.
ಸೆಕೆಂಡ್.
ಇವತ್ತಂದ ಬೇತ ಏರು ಬತ್ತದ ಪಂಡ ಎಡ್ಡೆ ಪಾರದನ ಪುರ ಉಂಡ.
ಎರು ಸುಮಾರು ದೆತ್ತದ ಎಂಕಲ್ ಆಂಡಲ ಎಂಕ್ಲೆ ಊಲ ಸಟ್ಟಾದ್ ಪಾರ್ದನ ಎರು ಇಜ್ಜಿ.
ಸೆಟ್ ಆತು.
ಬೊಕ್ಕ ಅವೇ ಒಂಜಿ ಚೆನ್ನೆ ಪಂಡ ಒಂಜಿ ಎರು ಪಾರ್ದನ ಪಂಡ ಅವೇ ಒಂಜಿ ಎರು ಇತ್ತೆ ಇಜ್ಜಿ.
ಚೆನ್ನೆ ಉಲ್ಲೇನ ಇತ್ತೆ ಇತ್ತೆ ಇಜ್ಜಿ ಕೊರಿಯರ್.
ಅವು ಪಂಡ ಮಲ್ಲೆ ಕಾನೋಣ ಬೊಕ್ಕ ಮಲ್ಲೆಕ್ ಎರು ಆವಂದ್ ಪಂಡೇರು. ಒಂಜಿ ಎಲ್ಯ ಸೈಜ್ ಎರು, ಒಂಜಿ ಬಕ್ಕರಿ ಎಲ್ಯದ ಎರು, ಬೊಕ್ಕ ಪಿರ ಲಕ್ಕದ್ ಪಾರ್ನ ಅಂಚ. ಬೊಕ್ಕ ಆಪುಜಿ ಪಂಡ ಮಲ್ಲೆ ಕಾನಡ ಎಂಕ್ಲೆ ದಾಲ ಪರ ಜನ ಬೊಕ್ಕ ಐನ್ ಕೊರಿ ಎಂಕಲ್. ಬೊಕ್ಕ ಇತ್ತೆ ಬೇತೆ ರಡ್ಡ್ ಕಂಜಿಲ ಕನತ್ತದ.
ಪೋಯಿ ಸರ್ತಿ ಬೆಲ್ಲ ಮಂಜಡ್ ಒಂಜಿ ಮೆಡ್ಲ್.
ಬಲ್ಲ ಮಂಜಡ್ ಎಂಕ್ಲೆ ಒಂಜಿ ಮೆಡ್ಲಾಂಡ್ ಅವ್ಲ ಎಂಕ್ಲ್ನ ಎರು ಅತ್ತ್.
ಸೆಕೆಂಡ್ ಮೆಡ್ಲ್.
ಅವೇ ಕಾಜಲ ಕಲ್ಲ ಬೆಟ್ಟು ಶ್ರೇಯಸ್ ಎಂಕ ಪೂಜಾರ್ಲೆನ ಆರ್ನ ಎಂಕ್ಲ ಆತ್
ಆಂಡ ಪುದರ್ ನಮ್ಮವೇ.
ಹಾ,
ಪುದರ್ ನಮ್ಮ ಆರ್ನ ಎರುನು ಎಂಕುಲು ಆರ್ನ ಎರು ಪೋಯಿ ಸರ್ತ ಕಂಬ್ಳೋಡು ಪೂರ ಹೆಚ್ಚಿನ ಕಂಬ್ಳೋಡು ಎಂಕ್ಲೆ ಗಿಡತ್ನ ಆರ್ನ ಎರುನು.
ರಡ್ಡ್ ಜೋಡಿನೆ.
ಜೋಡಿನ ಗಿಡ ಬೊಕ್ಕ ಜೋಡಿ ಆಪುಜಿ ಪಂಡದು ಫ್ಲಾಗ್ ಅಪ್ಪನ್ನೆಲ್ಲರತೆ ಆರ್ನ ಎರುಟ್ಟ ಪಾಂಚಡ ಪಾಡ್ದು ಒಂಜಿ ಮೂಜಿ ಕಂಬ್ಳಗ್ ಬಲ್ಲಡ್ ಗಿಡದ ಬಲ್ಲಡ್ ಲಂಚನೆ 14ಕ್ಕೆ ಎಂಟ್ರಿ ಒಂಜಿ ಸಾಲ ಹಾಕುನಿ 14ಕ್ಕೆ ಬರ್ಪುನಿ 14 ಚೀಟಿಡ್ ಐಟ್ ಸಾಲ ಇಪ್ಪುನ
ಈ ಪೂರ ಜವನೆರೆ ಪೂರ ಸೇರ್ದು ಕಂಬಳ ಶುರು ಮಲ್ತನತೆ.
ಅಂದ್.
ಶುರು ಮಲ್ಪುನಾಗ ಇಲ್ಲಲ್ದಕ್ಲೆ ಎಂಚ ಪಂಡಿತ್ತೆರ್, ಬೋಡು ಪಂಡಿತ್ತೆರ, ಬೊಡ್ಚಿ ಪಂಡಿತ್ತೆರ?
ಇಲ್ಲಲಕ್ಕಿ ಪಂಡ ಏನದಿತ್ತು ಇಂಚ ಇಂಚ ಆಕ್ಲ್ನ ಎರು ಕೊನೆರುಂಡು ಅಂಚ ನಮ್ಮ ಪುದರ್ಡ್ ಗಿಡ ಉಂಡು ಅಂದ್. ಆ ತಿಲ್ಲಡ್ ಪೂರ ಕೆಂದನಗ ಅವು ಕೊನೊಲೆ ಗಿಡಲೆ ಪಂಡದಿತ್ತ ಪಂದಿತ್ತೆರ್. ಪಂಡ ಸ್ವಂತ ಎರು ಕಟ್ಟುದಂಡ ಮಾತೆರ್ಲ 10 ಜನ ಮಾತ್ರ ಒಟ್ಟುಗು ಸೇರ್ದು ಸಂಬಳಗಂದು ಪೂರ ಏರ್ಲ ಇಜ್ಜಿ. ಪಾಪದ ಮಟ್ಟಡ್ ಏರು ಕಟ್ಟುನ ನಿಜವಾದ ಎಂಕುಲು ಏರು ಕಟ್ಟುಂಡನೆ ಆತ್ ನೆತ್ತಾಕ್ಲತ್.
ಅವೇ ಕೇಣ್ಗಂಡಿತ್ತೆ ಪಂಡರ್ ಇತ್ತದ ಖರ್ಚು ವೆಚ್ಚಡ್ ಎಂಚ ಕಟ್ಟೊಳಿಯ ನನ ಪಂಡ ನಿಕ್ಲಿತ್ತೆ ಫ್ರೆಂಡ್ಸ್ ನಕ್ಲು ಪೂರ ಉಲ್ಲೆರ್ ನನ ಯಾರನ್ಲ ಉಮೇದುಡು ಎರು ಕಟ್ಟುವೆ ಅಂದ್ ಯಾರನ್ಲ ಅತ್ತಂಡ ಎಂಚ ಕಟ್ಟೊಳಿ ಇತ್ತೆ ಎರು ಅಂದ್ ಕಟ್ಟುನಕ್ಲೆಗ್ ಕಟ್ಟೊಳಿಯ.
ಕಟ್ಟು ನಕಲೆ ಪನ್ಪುನೆ ಸಾಕರ್ ಇತ್ತಂಡ ಕಟ್ಟೋಲಿ ಸಾಕರ್ ಬೋಡು. ಇತ್ತೆ ಎಂಕ್ಲ ಮಾತೆರ್ಲ ಒಂಜಿ ಜವನೆರ್ನ ಸಾಕರ್ ಇತ್ತದ ಏರು ಕೊನೊಪುನ.
ಪಂಡರ್ ಪಂಡ ನಿಕ್ಲ್ನ ಎರು ಪದ್ನಾಜಿಗ್ ಬರೊಂದಿತ್ತುಂಡು, ಸೆಮಿ ಬರೊಂದಿತ್ತುಂಡು. ಅಪಗ ಸೋಲ್ತ ನಿಪ್ನಾಗ ಎಂಚ ಆವೊಂದಿತ್ತುಂಡು ಕಂಬಳ ಬೊಡ್ಚಿಂದ್ ಮಿನಿ ಏಪನ್ಲ ಆಯಿನ ಉಂಡ ಇನ್ ನಮಕ್ ಆವಂದ್ ನಮ್ಮ ಎರು ಮೆಡ್ಲ ಒಂದಿಜ್ಜಿ ಅಂಚ ಮಿನಿ ಆಯಿನ ಮಿನಿ ಉಂಡ ಏಪನ್ಲ.
ಅಂಚ ದಾಲ ಇಜ್ಜಿ ಆಂಡ ಒಂಜಿ ಬೇಜಾರ್ ಶ್ಯೆ ಏರು ಈತ್ ಪಾರ್ದಲ ಒಂಜಿ ಸ್ಟೇಜಿಗ್ ಬರ್ರಾಪುಜತ್ತ ಅಂದ್ ಪಂಡ್ದ್ ಒಂಜಿ ಬೇಜಾರ್ ಆದಿತ್ತುಂಡು. ಆಂಡಲ ಒಂಜಿ ಕಂಬೈನ್ ಆದ್ ಬುಕ್ಕೋರಿನೊಟ್ಟು ಪೋದು ಎಡೆಡ್ಡೆ ದನ್ನಕ್ಲೊಟ್ಟು ಪೂರ ಪೋದು ಒಂಜಿ ಎರು ಕಟ್ಟುದು ಅಕ್ಲ್ನೊಟ್ಟುಗು ನಮ ಉಂದು ಮನ್ಪುನಗ ಇತ್ತೆ ಖುಷಿ ಆವೊಂದುಂಟು. ಇತ್ತೊಂಜಿ ಮಲ್ಲ ದನಿಕುಲ್ನಕ್ಲೆಲ ಎಂಕ್ಲೆ ಒಂಜಿ ತಿಕ್ಕುನ ಒಂಜಿ ಪನ್ಪೆರ್.
ತಿಕ್ಕುಂಡ. ಅಂದ್.
ಅಂಚ.
ಅಂಚ ಅಂಚ ಪಂಡ ಕಾಳೆ ಪಂಡ ಬಾರಿ ಒಂಜಿ ಇಷ್ಟ ದೇರು ಮಾತೆರೆಗ್ಲ ಮುಲ್ಪದ. ನಿಕ್ಲೆನ ಒಂಜಿ ತೋಚ್ಪದ್.
ತೊಯ್ಪಂದೆ ಒಂಜಿ ಮಾಂಗಾಜೆ ಪಂಡ ಒಂಜಿ ಪುದಾರ್ ಪಂಡದ ಒಂಜಿ ತೊಯ್ಪಂದ ಕುರ್ನಂಡ ಎರು ಅವೆ.
ಎರುತ್ತೊಂಜಿ ಪರಿಚಯ ಮಲ್ಪಲೆ.
ಒಂದು ಜಿಂಕೆ ಪಂಡದು.
ಜಿಂಕೆ.
ಜಿಂಕೆ. ಪುದರ್ ಜೋಡಿ ಇತ್ತುಂಡು. ಜೋಡಿ ನೆತ್ತ ಪಾರ್ಜಿ ಪಂಡದು ಕೊರ್ದು ಅಂಚ ಒಂಜೆನೆ ದೀವೊಂದುಂಡು.
ಏತ್ ಪ್ರಾಯ ಏತಾಯಗ್?
ಪ್ರಾಯ ಇತ್ತ ರಡ್ಡು ಪರಟುಂಡು. ರಡ್ಡು.
ಎಲ್ಯ?
ಎಲ್ಯ ಕಂಜಿ 3 ವರ್ಷ ಉಂಡು.
ಏತ್ ಕಂಬಳಗ್ ಮುಲ್ಪಡದು ಪೋತೆ ಅಂಚಾಟ?
ಇಂದು ಕಂಬಳ ಪೋಯಿ ಸರ್ತಿ ಸ್ನೇಹಕೂಟಕ್ಕೆ ಪೋತನ ಕಕ್ಕೆ ಬದಡು ಒಂಜಿ ರಡ್ಡು ಸರ್ತಿ ಸ್ನೇಹಕೂಟ. ಸಿದ್ಧ ಆಟದ ಅವೇ ಮೂಜಿ ಹೊಸ ಕಂಬಳ.
ಹ್ಮ್ ಹ್ಮ್
ಮಲ್ಲ ಕಂಬಳ ಪೂರ ಗಿಡ ಆತಿಜಿ. ಆ ನಾವ್ರ ಒಂಜಿ ಗಿಡ ಆತುಂಡು. ಆಂಡ ಸುರುತ ಸಲ್ಲೆ ಪೋತು.
ಪಾರ್ವೆನ ಪಂಡ?
ಪಾರ್ವನ ನನೈತೆ ಪಾರ್ವನ ಒಂಜಿ ಲಕ್ಷಣ.
ಹೋಪ್ಸ್ ಉಂಡು.
ಅಂದ್.
ಹ್ಮ್ ಹ್ಮ್. ಪಂಡ ಬರ್ಪಿ ಸರ್ತಿ ಇಂಬೆಲ ನನ ಏರು ಜೋಡಿ?
ತೂಡು.
ಜೋಡಿ ತೋಂದುಲ್ಲ.
ಪಾರ್ದ್ ಒಲ ಪಾರ್ನೊಂದು ಇತ್ತನ್ನ ಪಾರ್ದ್ ಜಾಯಿಂಟ್ ಆದ್ ಗಿಡ ಲೆಕ್ಕ.
ಹಾ ಹಾ ಸ್ವಭಾವ ಬರೆಂಚಾಯ್?
ಪಾಪ.
ಪಾಪ ದಾಲ ಜೋರು ಬರುದ.
ಮೂಜಿ ದಪ್ಪ ನೆಕ್. ಆರ್ನ ಎಂಕ್ಲ ಬಾಲಣ್ಣ ಕಂಜಿನ ಆಡೊಂಜಿ ಕಂಜಿಂಡು. ಅಂಚ ಎಂಕ್ಲ ಅಲ್ಲಿತ್ತ ಜಾಯಿಂಟ್ ಮಂತದ್ದು. ಅಂಚ ಕುದಿ ಪೂರ ಆತುಂಡು.
ಕುದಿಟ ಎಡೆ ಪಾರ್ದ?
ಪಾರ್ದೆ ಪಾರ್ದೆ. ಅಂಚ.
ಆರ್ನ ಕಂಜಿ.
ಆರ್ನ ಕಂಜಿ ಒಂಜಿ ಕುದಿ ಐನ್. ಅಂಚ ನನ್ತೊಂಜಿ ನೆಕ್ಸ್ಟ್ ತಿಂಗಳು ರಡ್ಡು ಕುದಿ ಮಲ್ಪೊಡುಂದುಲ್ಲ. ಉಂದು ನಾಗರಾಜ ಪಂಡದು.
ನಾಗರಾಜ್.
ಪೋಯ್ ಸರ್ತಿ ನಾಗರ ಪಂಚಮಿ ದಾನಿ ಕನತ್ತನ ಐಕ್ ದುಮ್ನಾನಿ ಕನತ್ತನ. ಅಂಚ ಕಿದೆಕ್ ಪೊಗ್ಗನಗ ನೆಕ್ಕೊಂಜಿ ಪುದರ್ದಿ ಕೊಡತ್ತ ಪಂಡೇರು. ಅಂಚ ನಾಗರಾಜ ಅಂದ್.
ನಾಗರಾಜ.
ಒಂಜಿ ಪಾರ್ನ ಕಂಜಿ ಗಿಡದ.
ಸ್ವಭಾವ?
ಸ್ವಭಾವ ಪೂರ ಅಪನಗ ಎಂಕ್ಲರ ಮೂಂಕುದ ವಲ ದೆತ್ತಿತ್ತ. ಚೂರು ಜೋರು ಮನ್ಪೆದಿಂಡು.
ಮುಗದಲ್ಲಿ ದೆತ್ತಂಡ.
ದೆತ್ತಂಡು ಐಡಕ್ ಮುಂಕುದಲ್ ಪಾಡಿ ಇತ್ತೆಂತ ಸಾಧು ಆತುಂಡು. ಆಂಡಲ ಲಕ್ಷಣ ಪೂರ ಒಂಚೂರು ಜೋರ್ದ ಲಕ್ಷಣ.
ಹಾ ಹಾ ಹಾ
ಒಂಜಿ ಪಾರ್ನ ಜನ್ಮದನೆ ಮುರಣಂಜಿ ಗಿಡ ಕಕ್ಕೆ ಬದಡು ಆಸ ಮಂತ್ ಬೊಕ್ಕ ದಾದನ ಇರು ಒಂಚೂರು. ಒಂದು ಕಾಜೆ ಪಂಡದ್ದು.
ಕಾಜಿ ಕಣ್ಣಿದ.
ಕಾಜಿ ಕಣ್ಣದ ಕಾಜೆ ಪಂಡದು ನೆಕ್ಕೊಂಜಿ ಜೋಡಿ ಅವಡತ್ತ ಇತ್ತನೆ ಒಂಜಿ ಜಾಯಿಂಟ್ ಆಪುನ ಬೊಡ್ಚಿ ಜೋಡಿ ಇಪ್ಪಡು ಪಂಡದ ಒಂಜಿ ಜೋಡಿ ಕನತ್ತನ. ಈ ಪಾರ್ನ ಲಕ್ಷಣ ಕಂಜಿ.
ಸ್ವಭಾವಡ್?
ಸ್ವಭಾವಡು ಒಂಚೂರು ಇತ್ತೆ ಸಾದುಲ್ಲೆ.
ಹಾ ಹಾ ಹಾ
ಇಲ್ಲಿ ನಾಯರ್ ಕಟ್ಟದ್ದು ಐಕ್ ಪೂರ ಉಂಡು ಎಂಕಲ್ ನಾಯರ್ ನುಗ್ಗ ಪಂಡದು ಕಂಜಿಲೆಗ್ ಬೇತೇನೆ.
ಕಂಜಿಲೆಗ್.
ಅಂದ್ ಬೇರೆ ಎಂಕಲ ಆನಂದನ್ನೇ ಪಂಡದು ಒಂಜಿ ಕಂಬ್ಲಾಡ್ ಒಂಜಿ ಬಾರಿ ಮಲ್ಲ ಅನುಭವ ಇತ್ತನ ಪಂಡ ಎಂಕ್ಲ ಕೂಟೋಡು ಜವನ ಅನುಭವ ಇತ್ತನ ಎರುತ್ತ ಒಂಜಿ ಅನುಭವ ಇತ್ತನ ಬೇರೆ. ಅಂಚೆ ಇನಿಕ್ಲ ಎಂಕ್ಲೆಗ್ ಒಂಜಿ ಸಹಕಾರ ಮಲ್ಪುನಾರ ಅಜ್ಜೆರ್ ದುಂಬು ಅಮ್ಮನ ಪೊಪ್ಪ ಎರು ಗಿಡದ ಬಾರಿ ಮಲ್ಲ ಪುದರ್ ಮಲ್ತನಾರ್ ಸಂಕು ಪಂಡದು. ಮಾಂಗಾಜ ಸಂಕು ಉಂದು. ಉಂದು ಎನ್ನ ಮೆಗ್ಗಿ ಅಶೋಕ ಪಂಡದು. ಇಲ್ಲಲ್ಲ ಎರುತ್ತ ಪೂರ ಚಾಕ್ರಿ ಬೇಲೆ ಹೂ ಮನ್ಪುನಂಡಲ ಬೇರೆ ಮೆಗ್ಗಿ ಬೇಲೆ ಬೊತ್ತಿ ಒಂದು ನಮ್ಮ ಜವನೇರು. ಅಂಚ ಮೊಕುಲ್ನ ಬಾರಿ ಸಹಕಾರ ಉಂಟು. ಇನ್ನ ಎಂಕ್ ಮೊಕುಲ ಒಂಜಿ ರಡ್ಡ್ ಜನ ಮೂಜಿ ಜನನ ಈ ಸರ್ತಿ ಒಂಜಿ ನಮ್ಮ ಟೀಮ್ ಒಂಜಿ ಒಂಜಿ ಗಿಡಪಾಡು ಒಂಜಿ ಪಾರ್ಪಾಡು ಪಂಡ ಒಂಜಿ ಟ್ರೈನಿಂಗ್ ಕೊರೊಂದುಲ್ಲ. ರತನ್ ಪಂಡದ್ದು, ರಂಜಿತ್ ಪಂಡದು. ಗಿಡಯರ ಪೂರ ಬಾರಿ ಮನಸ್ಸುಂಡು, ಉಮೇದುಂಡು. ಅಂಚ ಉಮೇದಿಟ್ಟು ಎಲ್ಲ ನೊಟ್ಟು ಬತ್ತದು ಸಾಕಾರ ಅಂತ ಗೊತ್ತದು. ಇಂಬೆ ನವನೀತ್ ಪಂಡದು ಕಂಬಳ ಪೂರ ಬರ್ಪೆ. ಶಾಲೆದ ಪೊರ್ತುಡು ಇಜ್ಜಿ ಎಂಕ್ಲೆ ಬೊರ್ಚಿ ಪನ್ಪ ದಾಯೆ ಪಂಡ ವಿದ್ಯಾಭ್ಯಾಸಗ್ ದಾಲ ತೊಂದರೆ ಅಲ್ಲಿ. ಕೀರ್ತನ ಪಂಡದ್ದು ಬಾರಿ ಬೆಸ್ಟ್ ಹುಡುಗಿ. ಕಂಬ್ಲಗೊಂಜಿ ಎರುದೆಕ್ಕೆರೆ ಹೂವೇ ಒಂಜಿ ಎಲ್ಲೆದ ಚಾಕ್ರಿ ಮಲ್ಪುನಂಡಲ ಆಂಡಲ ವಿದ್ಯೆನ್ ಬುಡ್ದು ಬರ್ರೆಲ್ಲ ಉಂಟು ಎಂಕ್ಲೆ ಎಲ್ಲ ಎಂಕ್ಲೆಡ್ದಾರ ಕಂಬ್ಲ ಪೋದು ಆಲಯ ಮಣ್ಣು ಅಂಚಂದು ಬಾರಿ ಇಂಟ್ರೆಸ್ಟ್ ಬರ್ಪೆರ್. ಒಂದು ಎಂಕಲ್ನ ಬಾಸ್ ಅಂದೆ ಪನೊಲಿ ಅದೇ ಎಂಕ್ಲೆ ಒಂಜಿ ಪ್ರತಿ ಒಂಜಿ ವಿಷಯಡ್ ಒಂಜಿ ಸಪೋರ್ಟ್ ಮಲ್ಪುನ ಅಂಚಂದು ಬಾಲಕೃಷ್ಣ ಗೌಡ್ರು ಪಂಡದು. ಎಂಕ್ಲೆ ಒಂಜಿ ಖುಷಿ ಆಪುನ ಎಂಕ್ಲ ಒಂಜಿ ಪಾಪದಾಕ್ ನೊಟ್ಟು ಇಂಬೇರೊಂಜಿ ಬಾರಿ ಮಲ್ಲ ಮನಸ್ಸು ಬರ್ಪಿರತೆ ಬಾರಿ ಮಲ್ಲ ನಾರಾಯ್ದೊಟ್ಟು ಉಲ್ಲೇರ್ ಅಂಚಂದು ಬಾರಿ ಇಂಬೇರ್ನ ಸಾಕಾರ.
ಪೋಯಿ ಸತಿ ಮಂಗಾಜದ ಪುದರ್ಡ್ ಒಂಜಿ ಎಂಕ್ಲು ಸ್ನೇಹಕೂಟ ಕಂಬಳ ಅಂತ ಕಕ್ಕೆ ಪದವುಡು.
ಪಂಡ ನಿಕ್ಲ ನೇತೃತ್ವ?
ನೇತ್ರ ಎಂಕ್ಲೊಂಜಿ ಮೂಜಿ ಟೀಮು ಸೇರ್ದು, ಒಂಜಿ ರವಿ ಎಂಟರ್ಪ್ರೈಸಸ್ ಮಧ್ವಾನ, ಒಂಜಿ ತುಳುನಾಡು ನೆನಪು ಬೆಂಗಳೂರು, mangaje ಸತ್ಯಶ್ರೀ ನಿಲಯ ಯುವಸೌಧ.
ಪಂಡ ನಿಕ್ಲ ಸ್ಪಾನ್ಸರ್ಶಿಪ್ ಪೂರ?
ಹಾ, ಸ್ಪಾನ್ಸರ್ಶಿಪ್. ಎಂಕ್ಲು ನಾವರಾಡು ಮಲ್ಪುನ ಬಿದಾಡಿಯ ನಾವರಾಡು ಕರೆತ ಇಜ್ಜಾನ.
ಸಮಸ್ಯೆ.
ಅಂಚ ಕಕ್ಕೆ ಪದವು ಮೇರ್ ಪೊಲೀಸ್ ಶಿವಾನಂದೆರ್ ಅರಡ ಪಾತೆರ್ದು ಬೊಕ ಪೆರ್ಂಗಾಲ್ದಗಲ ಪಾತೆರ್ದು ಅಂಚ ಅವ್ಲು ಸ್ನೇಹಕೂಟ ಮಂತ ಬಾರಿ ಶೋಕಡ ಆತುಂಡು.
ಎಂಕ್ಲೆ ಇತ್ತೆ ಕಂಬ್ಳ ಸುಮಾರು ಜನ ಜವನೆರ್ ಉಲ್ಲೆರ್. ಪುದರ್ ಬುಡ್ದು ಪೋನ ಮಿಸ್ ಆಪುಂಡು. ಎನ್ನ ಪಂಡಿಜೆರ್ ಪಂಡ ಬೇಜಾರ್ ಆಪೆರ್ ಅವಲ್ಲಿ. ಅಂಚ ಎಂಕ್ಲ ಭಾವನಕುಲು ಅಕಲ್ಲ ದುಂಬು ಎರು ಕಟ್ಟುದು ಎರು ಸಾಂಕುದು ಎರು ಕಟ್ಟುದು ಮೆಡ್ಲು ಮಂತನಕುಲು ಬಲ್ಲ ಮಂಜ ಮರಕ್ಕಡ ಅಂದ್. ಅಕುಲು ಒಂಜಿ ನಾಲ್ ಜನ ಜವನೆರ್ ಉಲ್ಲೆರ್ ಎಂಕ್ಲೆ ಭಾವನಕುಲು. ಅಕಲ್ಲ ಅಕ್ಲ ಬಾರಿ ಮಲ್ಲ ಸಹಕಾರ ಉಂಡು ಎಂಕ್ಲೆಗ್. ಯತೀಶ್ ಒಂಜಿ ಜವನೆ ಇಲ್ಲೆ ಆಯನಲ ಎಂಕ್ಲೆ ಬಾರಿ ಎರುತ್ತ ವಿಷಯಡ್ ಒಂಜಿ ಎಂಕ್ಲೆಗ್ ಒಂಜಿ ಜರ್ಸಿ ಒಂಜಿ ಇಜ್ಜನ ಅಪನಗ. ಎಂಕ್ಲೆ ಒಂಜಿ ಜರ್ಸಿ ಆವಡ್ ಒಂಜಿ ಅಂಗಿ ಆವಡ್ ಪಂಡದ್ ಒಂಜಿ ಸ್ಟಾರ್ಟಿಂಗ್ ಎಂಕ್ಲೆಗ್ ಅವು ಎಂಕ್ಲ ಬಾವಿ ಶಶಿಧರ್ ಮರಕಡ ಪಂಡದ್ ಬ್ಯಾಂಗ್ಳೂರ್ ಇಪ್ಪುನ ಆರು ಸ್ಪಾನ್ಸರ್ ಮಂತೇರು. ನೆಕ್ಸ್ಟ್ ವರ್ಷಡು ಎಂಕ್ಲೆಗ್ ಜಯಂತ್ ಭಂಡಾರ್ಲು ಅವೇ ಪುಂಜಲ್ಕಟ್ಟೆ ಆರು ಎಂಕ್ಲೆ ಒಂಜಿ ಜರ್ಸಿ ಕೊರಿಯೆರ್. ಬೊಕ್ಕೊಂಜಿ ಜಗ್ಗನ್ನೆ ಜಗದೀಶ್ ಪೂಜಾರ್ಲು ಬ್ಯಾಂಗ್ಳೂರ್ ಇಪ್ಪುನಾರ್ಲ ಆರ್ಲ ಎಂಕ್ಲೆ ಒಂಜಿ ಸಹಕಾರ ಮಂತೇರು. ಇನಿ ಎಂಕ್ಲೆನ ಅಕ್ಲೇನ್ ಅಕ್ಲೇನ್ ಎಂಕ್ಲು ಮರಪೆರೆ ಇಜ್ಜಿ. ಸಹಕಾರ ಎಂಕ್ಲೆ ಬಾರಿ ಮಲ್ಲ ಸಹಕಾರ ಉಂಡು. ಕೋರಿ ಸಂತೋಷ್ ಪಂಡದು ಎಂಕ್ಲೆ ಇತ್ತೆ ಒಂಜಿ ಕಂಬ್ಳಡ್ ಒಂಜಿ ಪನಾದ ಒಂಜಿ ಸಹಕಾರ ಮಲ್ಪುನ ಸಂತೋಷ. ದಾಲ ಒಂಜಿ ಪ್ಯಾರ ಒಂಜಿ ಗಿಡನಾರೆ ಅತ್ತ ಬುಡುಪುನಾರೆ ಇಜ್ಜಿ ಹಾ ಪೋಯಿ ಯಾನ್ ಉಲ್ಲೆ ಪಂಡದ್ ಒಂಜಿ ಸಹಕಾರ ಮಲ್ಪುನಾರ್ ಸಂತೊಂದು. ರಮೇಶೆರ್ ಉಲ್ಲೆರ್, ಪಚ್ಚಜ ಲಿಂಗಪ್ಪೆರ್, ಕಾರ್ಲದ ಅರುಣ್ ಅಣ್ಣೆ ಉಲ್ಲೆರ್. ಬೊಕ್ಕ ಬಡುಕ ಒವ್ವೇ ಒಂಜಿ ಇತ್ತೆ ಕಂಬ್ಳದ ಪರಿಕಾರ ಬೂ ಬೋಡಾಂಡಲ ಆರ್ ಮಂತ್ ಕೊರ್ಪೆರ್. ಒಂಜಿ ಬೆಳ್ಳಿಪಾಡಿ ಕೌಶಿಕ್ ಇಂದ್ ಕೈಪದೊಟ್ಟಿ ಉಪ್ಪುನ ಆರ್ಲಂಚನೆ ಆರ್ ಉಲ್ಲೆರ್. ಬೊಕ್ಕ ಎಂಕ್ಲೆ ಇತ್ತೆ ಇನಿ ಪರ್ಮನೆಂಟ್ ಒಂಜಿ ಗಿಡಾರ ಜನ ಪಂಡ ಬೆಲ್ಮನ್ ಸಾಗರ್ ಪಂತಜ ಅಣ್ಣ ಪನೋಡಿತ್ತನು ತುಕ ನನವರ ದೇವರ ಎತ್ತಾರ್ನ ಆರ್ನ ಪುದರ್ ಆರು ಗಿಡದಂಜಿ ಒಂಜಿ ಅಂತ ಬತ್ತಂಡ ಅಂಚ. ಬೊಕ್ಕ ಉಂದೆನ್ನ ಮಗೆ ಎಮ್ಮೆನ ಪುದರ್ಡೆ ಏರು ಕಟ್ಟುದು ಮೆಡ್ಲಾಪುನು. ಗಜ್ಜೆ ಕಂಬ್ಳಡ್ ಬಾರಿ ಇಂಟ್ರೆಸ್ಟ್. mangaje ಸತ್ಯಶ್ರೀ ನಿಲಯ ಲಿಖಿತ್ ಕುಮಾರ್ ಅಂದು ಮಗಲ್ ಧನ್ವಿ ಬಂಡದ್ದು ಮಲ್ನ ಪುದರ್ಲ ಏರು ಗಿಡಪ್ಪ ಜಾಯಿಂಟ್ ಜೋಕ್ಲ ಪುದರ್ಡ್ ಉಬಾರ್ಡ್ ಪುತ್ತೂರುಡು ಪೂರ. ಬೇರೆ ಅಮ್ಮ ಎನ್ನ ಇನ್ನು ಎಂಕ್ಲೆ ಮಾತೆಲ್ಲ ಸಹಕಾರ ಮಲ್ಪುನ ಬೇರೆ ಪನಪ್ಪು ನಾವು ಜಾಗ್ರತೆ ಅನ್ಪೊಡು ತಾಡ್ಡು ಅಪನವರ ಕಿರಿಕಿರಿ ಅನ್ಪೆರ್ ಇಜ್ಜಿ ಪಂಡ ದಾಲ ಇಜ್ಜಿ ನಮ್ಮ ಕಿರಿಕಿರನ ಬೊಕ್ಕೋರೇನ ಎಂಕ್ಲ ಏತೋ ಏರು ಕೊನತ್ತದ ಎಂಕ್ಲು ಕಿದೆಟ್ ಕಟ್ಟದ ಅಂಚ ಅಪನ ಪೋಡಿಗೆ ದಯ ಪಂಡ ಗುರ್ತೆ ಜನ ಏರು ತಾಡುನ ಪನ್ಪುನ ಉದ್ದೇಶ ಅಂಚ. ಇನಿ ಅಪ್ಪ ಉಲ್ಲೇರ ಆರ್ ಚೂರು ಪಿದೆ ಬೇಲೆ ಪೋತೆರ್ ಅಂಚ. ಇನಿ ಆರ್ಲ ಇದು ಎರು ಕಟ್ಟೊಡಂಡ ಆರೆ ಮೈನ್ ಆರ್ ಅಂಚ ಆರ್ನ ಸಹಕಾರ ಉಂಡು. ಎಂಕ್ಲೆ ಮೈನ್ ಸಹಕಾರ ಅಂಡ ನಾವರೇಶ್ವರ ಒಂಜಿ ಪಿಕಪ್ ಉಂಡು ಜಯಂತನ್ನೇ ಪಂಡುದು ಆರ್ನ ಒವ್ವೇ ಒಂಜಿ ಕಂಬ್ಲ ಜಯಂತನ್ನೆಲ್ಲ ಕಂಬ್ಲ ಪಾರ ಉಂಡ ರೆಡಿ ಉಲ್ಲೆರ್. ನಾವರದ ಕಂಬ್ಲದ ಮೂಜಿ ವರ್ಷ ಎಂಕ್ಲು ಎರು ಗಿಡದ ಆರ್ನ ಪುದರ್ ಗಿಡದ ಒಂಜಿ ವರ್ಷ ಎಂಕ್ಲ ಪುದರ್ಡ್ ಎಂಕ್ಲ ಪುದರ್ಡ್ ಗಿಡದನ ಆಂಡಲ ಸಹಕಾರ ಪನ್ಪುನ ಆರ್ನ ಐನ್ ಪೂರ ಎಂಕ್ಲು ಮರಪೆರೆ ಪಾಪದ ಮಟ್ಟಕ್ಕೆ ಒಂಜಿ ಎಂಕ್ಲು ಏರು ಕಟ್ಟನಾಗ್ಲ ಸಹಕಾರ ಪ್ರತಿ ಒರಿಯನ್ನಲ್ಲ ಉಂಡು. ಜಯಂತ್ ಭಂಡಾರ್ಲು ಎರು ಗಿಡದ್ ಎರು ಕಟ್ಟುದು ಮೆಡ್ಲು ಮಂತನಾರು ಪುಂಜಲ್ ಕಟ್ಟೆ ಒಲಬೈಲು ಜಯಂತ್ ಭಂಡಾರ್ಲು ವಾಸು ಅಂಚನ್ ಪಚ್ಚಾಜೆ ಆರ್ಲ ನಮ್ಮೊಟ್ಟು ಎರು ಬುಡಿಯರೆ ಬಾರಿ ಸಹಕಾರ ಮನ್ಪುನ. ಬೊಕ್ಕ ಕೈಲಾರ ಅಚ್ಯುತ ಪೂಜಾರ್ಲು ಬಾರಿ ದುಂಬುದಕ್ಲ್ ಬೋಲಂತೊಡಿ ಇಪ್ಪುನಗ ಏರುನು ಬುಡೊಂದು ಇತ್ತಿನಕ್ಲೆಗ್ ಅಂಚಾದ್ ನಮಕ್ ಇತ್ತೆ ಪಾಪದಾಗ್ಲು ಏರು ಕಟ್ಟನ ದಾಲ ಕೊರ್ಜಿನಲ. ಸಹಕಾರ ಸತ್ಯ ಅದು ಏಪಗುಲು ಉಂಡು. ನೋನೆ ಎನ್ನೆ ನೋನೆ ಪೂಜಾರಿ ಕಟ್ಟದ ಪಡ್ಪು ಆರ್ನಲ ಅಂಚ. ದೇಸನ್ನೆ ಕಲ್ಲಡ್ಕ ದೇಸು ಏನು ದೇವದಾಸ್ ಆರ್ನ ಬಾರಿ ಮಲ್ಲ ಸಹಕಾರ ಅಂಚ. ರವಿ ಅಣ್ಣನಕುಲು ಉಂಡು ಅಲದಂಗಡಿ ರವಿ ಅಣ್ಣನಕುಲು ಎಂಕಲ್ನ ಒಂಜಿ ಏರು ಬತ್ತಂದಿನ ಉಲ್ಲ ಪೋಯ್ ಅಡೆ ಬತ್ತಾಲೆ ಉಲ್ಲ ಎಂಕುಲು ಪನ್ಪೆರ್ ಅಂಚ. ಸಹಕಾರ ಪಂಡ ಕಂಬ್ಲಡ್ ಮಾತೆರ್ನಲ ಉಂಡು ಐನ ಏಪಲ ಮರಪಜಿ. ಅಂಚ ಪುನ ಎಂಕ್ಲು ಇನಿ ನನಗ್ಲ ಏರು ಕಟ್ಟುವ ಉದ್ದೇಶ ಉಮೆ ಕಟ್ಟುವ ಧೈರ್ಯ ಉಂಡು. ಎಂಕ್ಲೈತೆ ಸುಮಾರು ಜನ ಏರು ಗಿಡದೇರು ಕಾರಿಂಜ ಚಂದ್ರಶೇಖರ್ ಪೂಜಾರ್ರು, ಕಡಂದಲೆ ಪ್ರಶಾಂತೇರು, ಕಾರ್ಕಳ ಸುಖೇಶ್ ಆಚಾರ್ಲು ಉಂಡು, ಪೆರಿಂಜ ಪ್ರಮೋದ್ ಕೊಟ್ಯಾನ್, ಬಾರಡೆ ನತೇಶ್ ಗಿಡದೇರು, 10 ಜನ ಗಿಡದೇರು. ಇತ್ತೆ ಕಕ್ಕೆ ಪೆರ್ಂಗಲ್ ಕೃತಿಕ್ ಗೌಡರ್ಲ ಎಂಕ್ಲ ಕಂಜಿಲ ಗಿಡದೇರು. ಕಮಲ ಒಂಜಿ ಅಭಿಮಾನ.
ಅಭಿಮಾನ ಈತ್ ವರ್ಷ ಏರು ಕಟ್ಟೊಂದು ಬೈದಾರೆ.
ನನ್ಲ ಕಟ್ಟುವ ಒಂಜಿ ಉಮೇದುಂಡು.
ಉಮೇದುಂಡು. ವಿಶ್ವಾಸ.
ಜೋಡಿ ಆಯ್ಜನ ಸಾರ್ ಒಂಜಿ ಇರುವನ್ನಲ ಕಟ್ಟುದು ಒಂಜಿ ಬಾರ್ನಂಚಿನ ಲಕ್ಷಂದ ಇರು ಇತ್ತಿನ ಒಂಜಿ ಕಂಜಿ ನನ್ನಲ ಸಾಂಕದೊಂಜಿ ಕೂಟ ಪೋಪುನ ಒಂಜಿ ಧೈರ್ಯ ಉಂಡು.
ಅಂಚ.
ಈರೆಗ್ ಬಾರಿ ಮಲ್ಲ ಎಂಕ್ಲು ಸಹಕಾರ.
ಧನ್ಯವಾದ.
ಧನ್ಯವಾದ ಪನೊಂದುಲ್ಲ. ದಾಯೆ ಪಂಡ ಎಂಕ್ಲು ಪಾಪದಾಕ್ಲೆನ ಒಂಜಿ ಗುರಿತಸೆದ ಒಂಜಿ ಒಂಜಿ 10 ಜನ ತೂಪ್ಲೆಕ ಮಂತಾರ್ತ ಸರ್. ಅಂಚ ಈರೆಗ್ ಒಂಜಿ ಬಾರಿ ಮಲ್ಲ ಒಂಜಿ ಧನ್ಯವಾದ.
ಸರಿ. ಹೌದು ಸರ್, ಇತ್ ಪೊರ್ತು ಪಾತೆರ್ಯರ್ ಪಂಡ ಒಂಜಿ ಪೂರ ಜವನೆರ್ ಪೂರ ಸೇರ್ದು ಬಾರಿ ಒಂಜಿ ಪಾಪದ ಒಂಜಿ ಎಲ್ಯ ಬಡತನಡ್ ಸೇರೊಂದು ಪೂರ ಜವನೆರ್ ಪೂರ ಸೇರ್ದು ಎರು ಕಟ್ಟುದು ಅನಿಕ್ಲ ಎರು ಕಾಳೆ ಪನ್ಪುನ ಎರು ಇತ್ತೆ ಮಾತೆರ್ಲ ಪನ್ಪೆರ್ ಅವು mangaje ಕಾಳೆ ಪಂದ್ ಅಂಚ ಮಲ್ತಾರ್. ನನಾದ್ ಎಡ್ಡೆಡ್ಡೆ ಎರು ಏರ್ನ ಕಿದೆಗ್ ಬರಡ್ ಮಾಂಗಾಜೆ ನಿಕಲ್ನ ಕಂಬಳದ ಟೀಮ್ಗ್ ನನಾದ್ ಮೆಟ್ಲಾವಡ್, ನನಾದ್ ಪುದರ್ ಮಲ್ಪಡ್, ಪುದರ್ ಬರಡ್ ಇರೆಗ್ ಎಂಗ್ಲ ಟೀಮ್ ದಕ್ಲೆಗ್. ಎಂಗ್ಲೋಡೆ ಪಾತೆರ್ನಗ್ ಮಸ್ತ್ thanks, ಧನ್ಯವಾದ.
ಧನ್ಯವಾದ ಸರ್.